ಲೋ ಕಂದ, ಇಲ್ಲಿ ಒಳ್ಳೆ ಮನುಷ್ಯ ಯಾರು ಇಲ್ವಾ?
ಲೋ ಗಂದು ಕೋತಿ ನೇನೆ ಸರಿ ಇಲ್ಲ ಇಲ್ಲ, ಇನ್ನು ಮನುಷ್ಯ ಸರಿ ಇರ್ತಾನ?
ಲೋ ಗಾಂಡು ಕೋತಿ, ನೀನೇ ಸರಿ ಇಲ್ಲ, ಇನ್ನು ಮನುಷ್ಯ ಸರಿ ಇರ್ತಾನ?
ಗಂಡು, ನಿನ್ ತತ್ತೆ ಮುಖ ನೋಡಿಕೊಂಡು ನಗೋಕೆ ನಾನೇ ಭಿಕ್ಷೆ ಬರಿಸಬೇಕಾ?
ತೀರ್ಬೋಕಿ ಗಾಂಡ್ ಕೋತಿ, ನಿಂಗ್ ಕೆಲ್ಸ ಇಲ್ವಾ? ಯಾವಾಗ ನೋಡ್ರು ತಬ್ಲಾ ಬಾರ್ಸಕ್ ಕುಳಿತಿದ್ಯಾ?
ಮರಿ ಮುಚ್ಕೊಂಡೋಗೋ ಜಿಪ್ನ ನನ್.
ಲೋ ನಿನ್ ತಬ್ಲಾ ನಸ್ತು ತಿಕ ಮುಚ್ಕೊಂಡ್ ರೈಟ್ ಹೇಳು, ಇದೇನ್ ನೀನಪ್ಪನ್ ರೋಡ?
ಲೋ ಗಾಂಡು, ಸುಮ್ನೆ ಹೋಗು, ಯಾಕೋ ಕಂದ ಕುಡ್ದು ಜಾಸ್ತಿ ಆತ.
ಅಯ್ಯೋ ದೇವ್ರೆ, ಒಬ್ಬ ಕುಡ್ಕುನ್ ಹತ್ರ ಒಡಸ್ಕೊಂಡೆ. ಯಾಕಪ್ಪ ai ಕೋತಿ ಮಾಡ್ದೆ ನೀನು?
ಓ, ಎಲ್ಲರೂ ಕಳ್ಳನ್ ಮಕ್ಳಪ್ಪ, ಈ ಪ್ರಪಂಚದಲ್ಲಿ ಯಾರು ಸರಿ ಇಲ್ಲ.
ಸ್ನೇಹಿತರೆ, ಈ video ಇಷ್ಟ ಆದರೆ ತಪ್ಪದೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.